ಅಧಿಕಾರಿಗಳಂದ್ರೆ ಏನ್ ತಿಳ್ಕೊಂಡಿದ್ದಾರೆ? ಅದರಲ್ಲೂ ಮಹಿಳಾ ಅಧಿಕಾರಿಗಳಂದ್ರೆ ಮೇಡಮ್,
ಯಾರೋ ಒಬ್ಬ ಬಂದು ನಿಮ್ಮನ್ನ ಹೆದರಿಸ್ತಾನೆ ಅಂದ್ರೆ ನೀವು ಕಣ್ಣೀರಿರುವಂಥದ್ದು ಅದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ನಗರಸಭೆ ಪೌರಾಯುಕ್ತೆ ಪೊಸಿಷನ್ ಒಂದಿದೆ, ಅದಕ್ಕೊಂದು ತೂಕ ಇದೆ. ನೀವು ಹೆಡೆಮುರಿ ಕಟ್ಟಿ ನನ್ನ ಮಗಂದು ಆಕ್ಷನ್ ತಗೋಬೇಕಾಗಿತ್ತು. ನೀವೊಂದು ಅಧಿಕಾರಿ ಸ್ಥಾನದಲ್ಲಿದ್ದು ಯಾಕೆ ಆಕ್ಷನ್ ತಗೊಳ್ಳಿಲ್ಲ ಅನ್ನೋದು ನಾನು ಕೇಳ್ತಾ ಇರೋದು. ನೀವು ಇಷ್ಟೊಂದೆಲ್ಲ ಮಾತಾಡಿರೋದು ಅವ್ರು ಇವಾಗ ತಲೆ ಮರೆಸ್ಕೊಂಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಏನ್ ಪ್ರಯೋಜನ? ಕಳ್ಳನ್ ಹಿಡಿಯೋಕ್ ಮುಂಚೆ ಕಳ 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 ಅಂದ್ಬಿಟ್ರೆ ಓಡೋಗ್ತಾರೆ ಅವರು. ಆಕ್ಷನ್ ತಗೋಬೇಕಾಗಿತ್ತಲ್ಲ ನೀವು.
ಸೊ ರಾಜಕೀಯ ವ್ಯಕ್ತಿಗಳನ್ನ ಎದುರಾಕೊಂಡ್ರೆ ಮುಂದೆ ಏನೋ ಸಮಸ್ಯೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಅವರು ಆ ರೀತಿ ಕ್ರಮಕ್ಕೆ ಮುಂದಾಗ್ಲಿಲ್ವಾ? ಏನು ಅನ್ಸ್ಬೋದು?
ಈ ರೀತಿ ಮಾತಾಡೋರ್ನ ಹೆಣ್ಣು ಮಕ್ಕಳು ಹೆದರ್ದಲ್ಲೇ ಧೈರ್ಯವಾಗಿ ನಿಂತ್ಕೊಂಡು ಫೇಸ್ ಮಾಡಿ. Everything is not a cake walk. ರಾಜಕೀಯವಾಗಿದ್ದಿದ್ದ banner ಅಲ್ಲ ಅಲ್ವಾ ಇದು, ಸಿನಿಮಾಗೆ ಸಂಬಂಧಪಟ್ಟಿದ್ದ ಬ್ಯಾನರು ಅಲ್ವಾ? ಸಿನಿಮಾಗೂ ನಿಮಗೂ ಏನ್ ಸಂಬಂಧ? ನೀವು ಮಂತ್ರಿ ಮಗನ್ ಬ್ಯಾನರ್ ಆಗಿರ್ಲಿ, ಅವ್ರು ಹೇಳ್ಕೊಟ್ರ ನಿಮ್ಗೆ ಜಮೀರ್ ಅಹಮದ್ ಹಿಂಗ್ ಹೋಗಿ ಮಾಡಿ ಅಂತ? ಇಲ್ಲವಲ್ಲ. ಬೀದಿ ನಾಯಿ ಬೊಗಳುತು ಅಂತ ನೀನ್ ಕಣ್ಣೀರ್ ಹಾಕೋದು ಉಂಟ ತಾಯಿ? ಯಾವನೋ ಹುಚ್ಚು ನನ್ ಮಗ ಇರ್ಬೇಕು ಅವನ್ನ ಸಪೋರ್ಟ್ ಮಾಡೋದಕ್ಕೆ ಬುದ್ಧಿ ಇರೋರು.
ಶಿಡ್ಲಘಟ್ಟದ ನಗರಸಭೆ ಪೌರಾಯುಕ್ತೆ Amrutha ಗೌಡ ಅವರಿಗೆ ಫೋನ್ ಮೂಲಕ ಅವಾಚ್ಯ ಪದಗಳನ್ನು ಬಳಸಿ ನಿಂದಿಸಿರುವ congress ಮುಖಂಡ RajivGowda ಈ ವಿರುದ್ಧ ಈಗಾಗಲೇ ರಾಜ್ಯಾದ್ಯಂತ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. RajivGowda ಬಂಧನಕ್ಕೆ ರಾಜಕೀಯ ಪಕ್ಷಗಳು ಅನ್ನು ಒತ್ತಾಯವನ್ನು ಮಾಡ್ತಾ ಇದ್ದಾವೆ. ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ನಡೆಯನ್ನು ಇದರಲ್ಲಿ ಟೀಕಿಸ್ತವೆ, ರಾಜ್ಯ ಸರ್ಕಾರವೇ ರಕ್ಷಣೆ ಮಾಡ್ತಾ ಇದೆ ಅನ್ನೋ ಆರೋಪಗಳನ್ನು B J P J D S ಪಕ್ಷಗಳು ಮಾಡ್ತಾ ಇರುವಂಥದ್ದು. ಈ ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡಲು ನಮ್ಮ ಜೊತೆ ನಟಿ SushmaVeer ಅವರಿದ್ದಾರೆ. ಅವರನ್ನು ಈ ವಿಚಾರದ ಬಗ್ಗೆ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗಾಗಲೇ ನಿಮಗೆ ಈ ಪ್ರಕರಣದ ಬಗ್ಗೆ ಮಾಹಿತಿ ಇರ್ಬೋದು ಅಂದ್ಕೊಂಡಿದ್ದೀನಿ. ಒಬ್ಬ ಮಹಿಳಾ ಅಧಿಕಾರಿಗೆ ಒಬ್ಬ ರಾಜಕೀಯ ಮುಖಂಡ ಈ ರೀತಿಯಾಗಿ ಬೆದರಿಕೆ ಹಾಕ್ತಾನೆ, ಫೋನ್ ಮೂಲಕ ಬೆಂಕಿ ಹಚ್ತೀನಿ, ಪ್ರತಿಭಟನೆ ಮಾಡಿಸ್ತೀನಿ, ಈ ಈ ರೀತಿಯ ಪದಗಳು ರಾಜಕೀಯ ಮುಖಂಡರಿಗೆ ಅವಶ್ಯಕತೆ ಇತ್ತ? ಅಧಿಕಾರಿಗಳಂದ್ರೆ ಏನು ತಿಳ್ಕೊಂಡಿದ್ದಾರೆ? ಅದರಲ್ಲೂ ಮಹಿಳಾ ಅಧಿಕಾರಿಗಳಂದ್ರೆ ಮೇಡಮ್?
ಒಂದು ಖಂಡಿತವಾಗ್ಲೂ ಇದು ಖಂಡನೀಯ, ಅದನ್ನು ಒಪ್ಕೋತೀನಿ ನಾನು, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಆಕೆನೂ ನೀವು ಹೇಳ್ದಂಗೆ ಒಂದು ಮಹಿಳೆ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡಿಕೊಂಡ್ರು ನೀವು ಒಂದು ಮಹಿಳೆಯಾಗಿ ನೀವು ಪೌರಕಾರ್ಮಿಕೆ, ಪೌರಾಯುಕ್ತೆ, ನೀವು ನಗರಸಭೆ ಪೌರಾಯುಕ್ತೆ, ನೀವು ನೀವು ಆ ಪರಿಸ್ಥಿತಿ ಆ ಸ್ಥಾನದಲ್ಲಿ ನಿಂತ್ಕೊಂಡು ಯಾರೋ ಒಬ್ಬ ಬಂದು ನಿಮ್ಮನ್ನು ಹೆದರಿಸ್ತಾನೆ ಅಂದರೆ ನೀವು ಕಣ್ಣೀರಿರೋವಂಥದ್ದು ಅದು ಸೂಕ್ತ ಅಲ್ಲ ಅಂತ ನನಗನ್ಸುತ್ತೆ. ಅಂದರೆ ನೋಡಿ, ನೀವೊಂದು ಸಾಮಾನ್ಯ ಮಹಿಳೆ ಅಲ್ಲ, ನಗರಸಭೆ ಪೌರಾಯುಕ್ತೆ, ಆ ಪೊಸಿಷನ್ ಒಂದಿದೆ, ಅದಕ್ಕೊಂದು ತೂಕ ಇದೆ. ನೀವು ಹೆಡೆಮುರಿ ಕಟ್ಟಿ ನನ್ನ ಮಗಂದು ಆ್ಯಕ್ಷನ್ ತೊಗೋಬೇಕಾಗಿತ್ತು. ಆ್ಯಕ್ಷನ್ ತಗೊಂಡು ಒಂದು ಹೆಣ್ಣು ಮಕ್ಕಳಿಗೆ ಮಾದರಿ ಆಗಿರಬೇಕಾಗಿತ್ತು.
ಇವತ್ತು ಎಲ್ಲರೂ ಹೆಣ್ಮಕ್ಳು ರಾಜಕೀಯಕ್ಕೆ ಬರೋದು ಬೇಡ, ಇದು ಅದು ಅಂತಿರೋಂಥ ಕಾಲದಲ್ಲಿ ನೀವು ಹಿಂಗೆ ಹೆದರ್ಕೊಂಡು ಹತ್ಕೊಂಡು ಕೂತ್ಕೊಂಡು ಖಂಡಿತವಾಗ್ಲೂ ನೋವಾಗುತ್ತೆ, ಖಂಡಿತವಾಗ್ಲೂ ನೋವಾಗುತ್ತೆ. ಅದು ಬಹಳ ಅವಮಾನಕರ, ಆಮೇಲೆ ಬಹಳ ಹ್ಯೂಮಿಲೇಟೆಡ್ಡು, ಎಗ್ರೀಡ್. ಬಟ್ ನೀವು ಅದನ್ನು ಪಬ್ಲಿಕ್ಕಲ್ಲಿ ನೀವು ಬಿಟ್ಟ ಮೇಲೆ ಹೋಗೋ ಬರೋ ನಾಯಿ ಎಲ್ಲ ಬೊಗಳೋಂಗಾಯ್ತಲ್ಲ. ನೀವೊಂದು ಅಧಿಕಾರಿ ಸ್ಥಾನದಲ್ಲಿದ್ದು ಯಾಕೆ ಆ್ಯಕ್ಷನ್ ತಗೊಳ್ಳಿಲ್ಲ ಅನ್ನೋದು ನಾನು ಕೇಳ್ತಾ ಇರೋದು. ಯಾಕೆಂದರೆ ಮೊನ್ನೆ ಮೊನ್ನೆ ನಂದು ಒಂದು ಇದನ್ನು ನೋಡಿ ಒಬ್ಬ ಯಾವುದೋ ಹೀಗೆ ಪೋಲಿ ಪೋಖ್ರಿ ಯಾರ್ದೋ ಒಬ್ರು ಫ್ಯಾನ್ ಇರಬಹುದು ಅಥವಾ ಇನ್ನೊಬ್ರು ಇರ್ಬೋದು, ಆತ ಡೋರ್ ಡೆಲಿವರಿ ಮಾಡೋ ಅಂಥವನು. ಅವನು ಡೋರ್ ಡೆಲಿವರಿ ಮಾಡಿದಾಗ ಇಲ್ಲ ಪಾರ್ಸೆಲ್ ಕೊಡ್ತೀವಿ, ಇಲ್ಲ ಕೊಡೋದಿಲ್ಲ, ಇಲ್ಲ ಕ್ಯಾನ್ಸಲ್ ಮಾಡ್ತೀವಿ, ಇಲ್ಲ ಆಮೇಲೆ ಬರ್ತೀವಿ, ಇಷ್ಟೇ ಹೇಳಬೇಕಾಗಿರುವಂಥದ್ದು. ಅಂಥದ್ರಲ್ಲಿ ಅವ್ನಿಗೆ ಯಾವ ಸಿಟ್ಟಿತ್ತೋ ಏನೋ, ಬಾಯಿಗೆ ಬಂದಂಗೆ ಹೀನಾಯವಾಗಿ ಮಾತಾಡಿ ಪಾರ್ಸಲೂ ಕೊಡ್ದಲ್ಲೇ ಧಮಕಿ ಹಾಕ್ಬಿಟ್ಟು ಹೋದ. ನಾನು ಇದು ಅಂದ್ಬಿಟ್ಟು ಬಂದು ದೊಡ್ಡದಾಗಿ ಇಲ್ಲಿ ಹೇಳ್ಕೊಳ್ಬಹುದು, ಅಯ್ಯೋ ನೋಡಿ ಹಿಂಗೆಲ್ಲ ಮಾತಾಡ್ದ ಅಮ್ಮ ಅಕ್ಕ ಅಂತೆಲ್ಲ ಮಾತಾಡ್ದ. ಅದು ಏನಾಗುತ್ತೆ ಗೊತ್ತಾ, ನಮ್ಮ ಹೆಣ್ಣು ಮಕ್ಳಿಗೇನೆ ಅದು ತುಂಬ ಡಿಮೀನಿಂಗು. ನಾವು ಅದನ್ನು ಇಮಿಡಿಯೇಟಾಗಿ ನಾನು ಎಚ್ ಎ ಎಲ್ ಪೊಲೀಸ್ ಸ್ಟೇಷನ್ಗೆ ಹೋದೆ. ಎಸ್ ಐ ಅನಿತಾ ಅವರಿದ್ದರು, ವಿದ್ಯಾ ಅವರಿದ್ದರು, ಆಮೇಲೆ ನಮ್ಮ ಅಜಾರುದ್ದೀನ್ ಅವರಿದ್ದರು. ಇಮ್ಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡ್ರು. ಉಳಪ್ಪ ಅನ್ನೋ ಹೆಡ್ ಕಾನ್ಸ್ಟೇಬಲ್ಲು ಓಡಾಡಿ ಅವ್ನು ಶ್ಯಾಡೋ ಫ್ಯಾಕ್ಸ್ ಅನ್ನೋ ಕಂಪ್ನೀಲಿ ಕೆಲಸ ಮಾಡ್ತಾನೆ ಆ ಹುಡುಗ, ಅವನ್ನ ಹಿಡಿದು ಹಿಡ್ಕೊಂಬಂದು ಸಂಜೆ ಒಳಗಡೆ in within an hour and a half action ತೊಗೊಂಡು ಹೆಡೆಮುರಿ ಕಟ್ಟಿದ್ರು. ಕಟ್ಟಿದ ಮೇಲೆ ಆ ವಿಷಯನ ನೀವು ಸೋಷಿಯಲ್ ಮೀಡಿಯಾಲಿ ಹಾಕಿ. ಆದರೆ ಯಾವುದೇ ಒಂದು ಗಂಡಸಾಗಲಿ, ಅಧಿಕಾರಿ ಅಂತಲ್ಲ, ಯಾವುದೇ ಒಂದು ಗಂಡಸಾಗಲಿ ಹೆಣ್ಣು ಮಕ್ಳಿಗೆ ಹೀಗೆ ಮಾತಾಡ್ತಾರೆ ಅಂದರೆ ಹೇಗೆಲ್ಲ ಮಾತಾಡಿದ್ರು ಅನ್ನೋ ವರ್ಣನೆ ಇದೆಯಲ್ಲ, ಅದು ಅಸಹ್ಯ.
ಹೇಮಚಂದ್ರ ಅಂತ, ನಾವು ಶಾಡೋ ಆಫೀಸ್.
ಈಗ
ನಮಸ್ಕಾರ, ನನ್ನ ಹೆಸರು ಹೇಮಚಂದ್ರ ಅಂತ. ನಾವು ಶಾಡೋ ಆಫೀಸ್ ಶಾಡೋ ಆಫೀಸ್ ಕೊರಿಯರ್ ಆಫೀಸಲ್ಲಿ ಎಚ್ ಎ ಬ್ರಾಂಚ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಇವತ್ತೊಂದು ಕಸ್ಟಮರ್ ಕಡೆಯಿಂದ ಒಂದು ಕಂಪ್ಲೇಂಟ್ ರೈಸ್ ಆಗಿತ್ತು. ಸೊ ಅದರಿಂದ ನಾವು ಪೊಲೀಸ್ ಸ್ಟೇಷನ್ ಕರೆಸಿದ್ರು. ಬಂದು ಬಿಡೋದಕ್ಕೆ ಕಸ್ಟಮರ್ ನಮ್ಮ ರೈಡರ್ ಬಂದ್ಬಿಟ್ಟು ಕಸ್ಟಮರ್ಗೆ ಕೆಟ್ಟ ಮಾತಲ್ಲಿ ಬೈದಿದ್ದಾರೆ, ಮಿಸ್ಬಿಹೇವಿಯರ್ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ರೈಸ್ ಆಗಿತ್ತು. ಸೊ ಅದರಿಂದ ನಾವು ಇಲ್ಲಿ ಬಂದ್ಬಿಟ್ಟು ಕಸ್ಟಮರ್ಗೆ ಅಪಾಲಜಿ ಅಪಾಲಜಿ ಕೇಳಿ, ಸಾರಿ ಕೇಳಿ ನಾವು ಕಂಪ್ಲೇಂಟ್ನ ಕೊಡಬಾರ್ದು.
ಎವಿಡೆನ್ಸ್ ನಿಮಗೆ ಕಳಿಸಿದೀವಿ ಅಲ್ವಾ?
ಆ ಎವಿಡೆನ್ಸ್ ನಮಗೆ ಸಿಕ್ ಪ್ರತಿ ರೈಡರ್ ಮಾತಾಡಿರೋ ಎವಿಡೆನ್ಸ್ ನಮಗೆ ಶೇರ್ ಮಾಡಿದರು.
ಹಾ, ನಿಮ್ಮ ರೈಡರ್ ಮಾತಾಡಿರೋದು ಸರಿನಾ?
ಸೊ ಅದರಿಂದ ನಮ್ಮ ಕಡೆಯಿಂದ ತಪ್ಪಾಗಿದೆ. ಸೊ ಇನ್ಮೇಲೆ ನಮ್ಮ ಕಡೆಯಿಂದ ಯಾವುದೇ ತಪ್ಪಾಗೋದಿಲ್ಲ ಅಂತ ನಾವು ಅಪಾಲಜಿ ಕೇಳಿ, ಸಾರಿ ಕೇಳಿ ಬರುತ್ತೆ.
ನಿಮ್ಮ ಕಡೆಯಿಂದ ನೀವೇನು ಆ್ಯಕ್ಷನ್ ತಗೋತೀರಾ ಇಂಥವ್ರಿಗೆ?
ನಮ್ಮ ಕಡೆಯಿಂದ ನಮ್ಮ ರೈಡರ್ನ ಇಮಿಡಿಯೇಟಾಗಿ ಟರ್ಮಿನೇಟ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಯಾವುದೇ ಸ್ಯಾಲ್ರೀಸ್ ಇರೋಲ್ಲ, ಯಾವುದೇ ಬೆನಿಫಿಟ್ ಇರೋಲ್ಲ. ಇಮಿಡಿಯೇಟಾಗಿ ಅವ್ರು ಟರ್ಮಿನೇಟ್ ಮಾಡಿ ನೆಕ್ಸ್ಟ್ ನಮ್ಮ ಕಂಪನಿಯಲ್ಲಿ ವರ್ಕ್ ಮಾಡೋ ಥರ ನಾವು ಆ್ಯಕ್ಷನ್ ತೊಗೊತಾ ಇದ್ದೀವಿ. ಇಮಿಡಿಯೇಟಾಗಿ ನಾವು ಏನಿದೆ ಅದು ಕ್ಲೋಸ್ ಮಾಡ್ತೀವಿ.
ನೋಡಿ ಹೇಮಂತ್ ಅವರೇ, ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಿಮ್ಮನ್ನ ಬಿಡ್ತಾ ಇರೋದು ಏಕೈಕ ಪೊಲೀಸ್ನವ್ರು ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡ್ರೆ ನೀವು ಇಲ್ಲಿ ತನಕ ಬಂದಿರೋದು. ಎಫ್ I R ಆಗ್ಬೇಕಾಗಿರೋದಕ್ಕೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡು ನೀವು ಶ್ಯೂರಿಟಿ ತಗೊಂಡು ಅವ್ರನ್ನ ಬಿಡಿಸ್ಕೊಂಡು ಹೋಗ್ತಾ ಇರೋದು.
ಹೌದು.
ಇಲ್ಲಾಂದ್ರೆ ಹಿಂಗೆಲ್ಲ ಹೆಣ್ಮಕ್ಳಿಗೆ ಮಾತಾಡೋರ್ನ ನಾವು ಖಂಡಿತವಾಗ್ಲೂ ಬಿಡೋದಿಲ್ಲ.
ಹೌದು ಮ್ಯಾಮ್, ನಮ್ಮ ನಮ್ಮ ಪೊಲೀಸ್ ಕಡೆಯಿಂದ ನಮ್ಮ ಬುದ್ಧಿವಾದ ಹೇಳಿ ನಮಗೆ.
ಆಯ್ತಾ? ನಮಸ್ಕಾರ, ನಾನು ಸುಷ್ಮಾ ವೀರ್ ಅಂತ ಹೇಳಿ ನಿಮ್ಗೆಲ್ರಿಗೂ ಗೊತ್ತಿರಬೇಕು. ಇದು ಹೇಮಂತ್ ಅಂತ, ಇವರು ಶಾಡೋ ಫ್ಯಾಕ್ಸ್ ಅಲ್ಲಿ ಮ್ಯಾನೇಜರ್ ಆಗಿರೋಂಥವ್ನು. ಇಲ್ಲಿದ್ದಾನೆ ನೋಡಿ ಇವನು ಪೊರ್ಕಿ. ಒಂದು ನಿಮಿಷ ಇರಿ. ಇಲ್ಲಿದೆ ಬರ, ಇಲ್ಲಿ ಬೈ ಬಾ.
ಈ ಕಡೆ
ಹಾ, ಇಲ್ಲಿದ್ದಾನೆ ನೋಡಿ ಇವನು ಪೊರ್ಕಿ.
ಸ್ಟೇಷನ್ ಈಗ ಬರಲ್ಲ.
ಈ ಪೊರ್ಕಿ ಡೆಲಿವರಿಗೆ ಅಂತ ಬಂದು ಅಕ್ಕ ಅಮ್ಮ ಅಂತೆಲ್ಲ ಮಾತಾಡಿ, ಕಾರಣ ಇಲ್ದಲೆ ಮಾತಾಡಿ, ರಾಸ್ಕಲ್ ತರ ಊರಲ್ಲಿರೋರ್ನೆಲ್ಲ ಕೆಟ್ಟ ಕೆಟ್ಟ ಪದ ಮಾತಾಡಿ, ಹಾ ತಲಹಾಟೆಗೆ ಸಿಂಗಲ್ ವಿಮೆನ್ ಅಂದ್ರೆ ಈಸಿ ಅನ್ಕೊಂಡು ಮಾತಾಡಿದ್ದಾರೆ.
ಈ ಕಡೆ ಅಲ್ಲಿ ಪೊಲೀಸರು
ಇಮಿಡಿಯೇಟ್ ಆಗಿ ನಾವು ಕಂಪ್ಲೇಂಟ್ ಕೊಟ್ಟು ಎಚ್ ಎಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕ್ವಿಕ್ ಆಗಿ ಆಕ್ಷನ್ ತಗೊಂಡು ಎನ್ ಸಿ ಆರ್ ನ ರಿಜಿಸ್ಟರ್ ಮಾಡ್ಕೊಂಡು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಂಡು ಇವನ್ನ ನಾವು ಅದಕ್ಕೋಸ್ಕರ ನಾವು ಕ್ಷಮಿಸ್ತಾ ಇದ್ದೀವಿ ಇಂಥ ಲೋಫರ್ಗಳನ್ನ. ಇಲ್ಲ ಅಂದ್ರೆ ಇವರು ಕಂಬಿ ಶಿಕ್ಷೆ ಅಂತೂ ಗ್ಯಾರಂಟಿನೇ. ಇಂಥವ್ರನ್ನ ಹಿಡಿಯೋದು ಎಷ್ಟು ಕಷ್ಟ. ಇವತ್ತು ನ್ಯೂ ಇಯರ್ಸ್ ದಿವಸ ಏನ್ ಬೇಕಾದ್ರೂ ಮಾತಾಡ್ಕೊಂಡು ಹೆಂಗ್ ಬೇಕಾದ್ರೂ ಹೋಗ್ಬೋದು, ಪೊಲೀಸೆಲ್ಲ ಬ್ಯುಸಿಯಾಗಿರ್ತಾರೆ ಅನ್ಕೊಳ್ಳೋ ಟೈಮಲ್ಲಿ ಉಳಪ್ಪ ಅನ್ನೋರು ಹೆಡ್ ಕಾನ್ಸ್ಟೇಬಲ್ ಓಡಾಡಿ ಎಷ್ಟು ಫಾಸ್ಟಾಗಿ ಆಕ್ಟ್ ಮಾಡಿದ್ದಾರೆ ಅಂದ್ರೆ, ದಯವಿಟ್ಟು ಹೆಣ್ಮಕ್ಳಿಗೆ ಎಲ್ರಿಗೂ ನಾನು ಹೇಳ್ತಾ ಇದ್ದೀನಿ, ಏನಾದರೂ ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ಆಗಿ ಕರೆಸಿ. ಆಮೇಲೆ ಇಂಥ ಕಂಪನಿಯವ್ರಿಗೆ thank you, ನೀವು ಇಷ್ಟು ಸ್ವಿಫ್ಟ್ ಆಗಿ ಆಕ್ಷನ್ ತಗೋತಾ ಇರೋದಕ್ಕೆ. ನೆಕ್ಸ್ಟ್ ಟೈಮ್ ಇಂಥವ್ರನ್ನ ಎಂಟರ್ಟೈನ್ ಮಾಡಿ. ನೀವು ಲೀಗಲ್ ಆ್ಯಕ್ಷನ್ ತೊಗೊಂಡು ಪಟ್ಟಂತ ಹೊಡೆದು ಹೇಳಬೇಕಾಗಿತ್ತು, ಈ ನನ್ನ ಮಗನ್ ಇಂತಿಂಥ ಕೆಲಸ ಮಾಡಿದ್ದಾರೆ, ಇಂತಿಂಥ ಗಲೀಜು ಮಾತುಗಳಾಡಿದ್ದಾರೆ, ಇದು ನಾನು ಸಹಿಸೋದಿಲ್ಲ, I want action ಅಂತ you should have put your foot down. ಅದು ಹೆಣ್ಮಕ್ಳು ಪವರು. ಈಗ ಎಲ್ಲರೂ ಖಂಡಿಸಿದ್ದಾರೆ ಅವ್ರನ್ನ. ಯಾರಿಗೇನು ಬುದ್ಧಿ ನೆಟ್ಟಿಗಿರೋನು ಆ ಯಪ್ಪನ ಪರ ವಹಿಸ್ಕೊಳ್ಳೋದಿಲ್ಲ. Okay, that is not acceptable. ಆ ರೀತಿ ಹಾಗೆಲ್ಲ ಮಾತಾಡೋದು. ಒಂದು ವೇಳೆ ಅಯ್ಯಪ್ಪ ಅನ್ಎಜುಕೇಟೆಡು, ಸ್ಲಮ್ಮು ಏನಾದರೂ ಅನ್ಕೊಳ್ಳಿ, ಅವ್ನು ಮಾತಾಡ್ದ, ನಿಮ್ಮ ಪೊಸಿಷನ್ ಏನು ಮ್ಯಾಮ್? ನೀವು ಯಾವ ಪೊಸಿಷನಲ್ಲಿ ಕೂತಿದ್ದೀರಾ? You are equivalent to a commissioner. ನೀವೇನೋ ಪಾಪ ತರಕಾರಿ ಮಾರೋ ಹೆಂಗಸು ಅಮಾಯಕೆ ಅಬಲೆ ಅಂತಲ್ಲ, ನೀವು ಅಷ್ಟೊಂದು ಕೂತ್ಕೊಂಡು ಮಾತು ಕೇಳಿಸ್ಕೊಳ್ಳೋ ಅಂಥದ್ದೇನಿತ್ತು? ಇಡೋ ಫೋನ್ ಅನ್ಬೇಕಾಗಿತ್ತು, ಇಮ್ಮಿಡಿಯೇಟಾಗಿ ನೀವೇನು ಆ್ಯಕ್ಷನ್ ತೊಗೋಬೇಕಾಗಿತ್ತು, ಪಟ್ಟಂತ ಹೊಡಿಬೇಕಾಗಿತ್ತು. ಸ್ಟೇಷನಲ್ಲಿ ತೊಗೊಳ್ಳಿಲ್ವ ಆ್ಯಕ್ಷನ್ನು, ಅದನ್ನು ನೀವು ತರಬೇಕಾಗಿತ್ತು ಹೊರಗಡೆ. ಅಂದರೆ ನಾವು ಯಾವಾಗಲೂ ಹೆಣ್ಣು ಮಕ್ಕಳಿಗೆ ಯಾರ್ದಾದ್ರೂ ಒಬ್ರು ತಲೆ ಮೇಲೆ ಒಂದು ಕೈ ಇರಬೇಕು, ಆಶೀರ್ವಾದ ಇರಬೇಕು ಅನ್ನೋದನ್ನು ಅಲ್ಲ, ನಾವು ಹೆಣ್ಣು ಮಕ್ಕಳು ದಿಟ್ಟ ಹೆಣ್ಣು ಮಕ್ಕಳು ಅಂತ ನೀವು ನಿರೂಪಿಸ್ಬೇಕಾಗಿತ್ತು. ನೀವು ಆ ಅಧಿಕಾರಿ ಸ್ಥಾನದಲ್ಲಿ ಇತ್ಕೊಂಡು ನೀವು ಹಾಗೆಲ್ಲ ಹತ್ಕೊಂಡಿದ್ದು ನೋಡಿದ್ರೆ ಇವಾಗ ಇನ್ನೂ ಹೆಣ್ಣು ಮಕ್ಕಳು ಹೆದರೋಂಗಾಗಿದೆ ಹೊರತು, ಅಯ್ಯೋ ಇದು ಯಾಕಪ್ಪ ಹಿಂಗೆಲ್ಲ ಆಗುತ್ತೆ ನೋಡಿ ಅವ್ರಿಗಾಗುತ್ತೆ, ಈ ರೀತಿ ಎಕ್ಸಾಂಪಲ್ ಕೊಟ್ಕೊಳ್ಳೋಂಗೆ ಆಗಬಾರ್ದು. ನೋಡಿ ಅವಳು ಹೆಂಗೆ ಬಾರಿಸಿದ್ಲು ಅನ್ನೋದಿರಬೇಕೇ ಹೊರತು, ಈಗ ನಾವು ಎಸ್ ಐ ಅನಿತಾ ಅವ್ರ ಬಗ್ಗೆ ಮಾತಾಡ್ತೀವಲ್ಲ, ನೋಡಿ ಆ ಹೆಣ್ಮಗುನ ಎಂಥ ದಿಟ್ಟ ಹೆಣ್ಣು ಮಗು ಅದು.
ಯಾರಾದರೂ ಹೆದರ್ಸಿದ್ರೆ ಹೆದರುವಂಥದ್ದಲ್ಲ, ಯಾಕೆ ಏನು ಅಂತ ಕೇಳಿ ಕಾನೂನುಬದ್ಧವಾಗಿ ತಗೋಬೇಕು ಆ್ಯಕ್ಷನ್ನು. ತಗೋಬೇಡಿ ಅಂತ ನಾ ಹೇಳ್ತಿಲ್ಲ, ತಗೋಬೇಕು. ತಗೊಂಡು ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕು. ಯಾವನೇ ಆಗಲಿ ಹೆಣ್ಮಕ್ಳಿಗೆ ಹಿಂಗೆ ಮಾತಾಡೋಂಗಿಲ್ಲ ಅಂತ. ಇವಾಗ ನೀವು ಪಬ್ಲಿಕ್ ಮಾಡಿದ್ರಿ, ಎಲ್ಲ ಮೀಡಿಯಾಗಳು ಉಗ್ದಿದೆ, ಇಲ್ಲ ಅಂತ ಹೇಳ್ತಿಲ್ಲ ನಾನು. ಆದರೆ ಅದರಿಂದ ಆಗಿದ್ದೇನು ಅಂದರೆ, ಇನ್ನೊಬ್ಬ ಯಾವನೋ ಪಡ್ಡೆ ಕೂತಿರೋನು, ನಮ್ಮ ಸಿನಿಮಾಲಿ ನೋಡಿ ಹೀರೋ ವಿಲನ್ ಎರಡೂ ಇಡ್ತೀವಿ, ಕೆಟ್ಟದನ್ನು ಬೇಗ ಕಲಿತಾರೆ ಜನ. ಇದರಿಂದ ಏನಾಗುತ್ತೆ ಅಂದರೆ, ಇನ್ನೂ ನಾಲ್ಕು ಜನ ಇನ್ನೂ ನಾಲ್ಕು ಹೆಣ್ಮಕ್ಳಿಗೆ ಹಿಂಗೆ ಮಾತಾಡ್ಬೋದು ಅಂತ ಧೈರ್ಯ ತಗೋತಾರೆ ಹೊರತಾಗಿ ಆ ಹೆಣ್ಮಗು ಹತ್ಲು ಇದರಲ್ಲೇ. Don't let the idiots win over. ಹೇಡಿಗಳ ಥರ ನಾವು ಹೆಣ್ಮಕ್ಳು ಅಳೋ, ನೀ ಅಳೋ ಅಂತ ಕೆಲಸ ಏನು ಮಾಡಿರಲಿಲ್ಲ ತಾಯಿ. ನಿನ್ನ ಡ್ಯೂಟಿ ನೀ ಮಾಡಿದ್ದೆ, ಅಲ್ಲೇನೋ ಪಬ್ಲಿಕ್ ಕಂಪ್ಲೇಂಟ್ ಕೊಟ್ಟಿತ್ತು, ನೀನು ಅದನ್ನು ತೆಗ್ಸಿದ್ದೆ. ನಿನ್ನ ಡ್ಯೂಟಿ ನೀ ಕರೆಕ್ಟಾಗಿ ಮಾಡಿದ್ಯಾ ಅಂದರೆ ಹೋಗೋ ಬರೋ ದಾಸಯ್ಯ ಯಾರೋ ಏನೋ ಹೇಳಿದ್ರು ಅಂದ್ಬಿಟ್ಟು ನೀವು ಎಜುಕೇಟೆಡ್ ಆಗಿದ್ದು ನೀವು ಲೀಗಲಾಗಿ ಆ್ಯಕ್ಷನ್ ಯಾಕೆ ತಗೊಳ್ಳಿಲ್ಲ ಅನ್ನೋದಷ್ಟೇ ನನ್ನ ಪ್ರಶ್ನೆ. ತಗೋಬೇಕಾಗಿತ್ತಲ್ವಾ? ನಿಮ್ಮ ಪೊಸಿಷನಲ್ಲಿ ಯಾರಾದರೂ ಅವರೊಬ್ರು ಹಾಕಿಸ್ಕೊಳ್ಳಲ್ಲ ಕೇಸ್ ಅಂದಿದ್ರೆ ಆ ಪೊಲೀಸ್ನವ್ರನ್ನೂ ಸೇರಿಸಿ ನೀವು ತರಾಟೆಗೆ ತಗೋಬೇಕಾಗಿತ್ತು. ಅದು ಮಾಡ್ದಲೇ ಇದು ಮಾಡೋದಿದೆಯಲ್ಲ, this is not acceptable. ಒಂದು ಹೆಣ್ಣು ಮಗುಗೆ ಯಾರೋ ಏನೋ ಅಂದ, ಅದು ಯಾವುದೋ ಒಂದು ಕ್ಷುಲ್ಲಕ ಬ್ಯಾನರ್ ವಿಷಯಕ್ಕೆ ಅಂದರೆ ನಿಮ್ಮ ವ್ಯಕ್ತಿತ್ವನ ಒಂದು ನಾಲ್ಕು ಪದಗಳಲ್ಲಿ ಅಳೆದ್ಬಿಡ್ತಾನ. ನೀನು ಯಾರೋ ನನ್ನ ಅಳಿಯಕ್ಕೆ ಅನ್ನೋದಿರಬೇಕೇ ಹೊರತು ನಾಲ್ಕು ಜನ ಹೆಣ್ಮಕ್ಳಿಗೆ ಯಾರು ಬಂದ್ರೂ ನಾನು ನನ್ನ ಡ್ಯೂಟಿ ಕರೆಕ್ಟಾಗಿ ಮಾಡಿದ್ದೀನಿ ಅಂತ ನೀವು ಒಂದು ಇನ್ಸ್ಪೈರ್ ಆಗಬೇಕೇ ಹೊರತು ನೀವು ಹಂಗೆ ಹತ್ಕೊಂಡು ಸೋಲ್ಬಾರ್ದು ತಾಯಿ. ನಾ ಹೇಳೋದದು. ಯಾಕೆಂದರೆ ಇದು ಫಸ್ಟು ಮೀಡಿಯಾಗೆ ಬಂದು ಆಮೇಲೆ ಇದಾಗ್ತಾ ಇದೆ ಅಂದರೆ ಯಾಕೆ ಮೀಡಿಯಾಗೆ ಬರಬಾರ್ದು ಅಂತ ನಾನು ಹೇಳ್ತಿಲ್ಲ. ಆ್ಯಕ್ಷನ್ ತೊಗೊಂಡು ನೀವು ಏನು ಆ್ಯಕ್ಷನ್ ತೊಗೊಂಡಿದ್ದೀರಿ, ಹೆಂಗೆಲ್ಲ ಅವ್ರನ್ನ ಓಡಾಡಿಸ್ಕೊಂಡು ಹೊಡಿತಿದ್ದೀರಿ, ಇದೆಲ್ಲ ಮೀಡಿಯಾಗೆ ಬರಬೇಕಾಗಿತ್ತು. ನೀವು ಇಷ್ಟೊಂದೆಲ್ಲ ಮಾತಾಡಿರೋದು ಅವ್ರು ಇವಾಗ ತಲೆ ಮರೆಸ್ಕೊಂಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ, ಕೈಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಏನು ಪ್ರಯೋಜನ? ಕಳ್ಳನ್ ಹಿಡಿಯೋಕೆ ಮುಂಚೆ ಕಳ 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 ಅಂದ್ಬಿಟ್ರೆ ಓಡೋಗ್ತಾರೆ ಅವರು. ಆ್ಯಕ್ಷನ್ ತೊಗೋಬೇಕಾಗಿತ್ತಲ್ಲ ನೀವು. ಯಾ ನಿಮ್ಗೆ ಯಾರು ಬೆಂಬಲ ಬೇಕಿತ್ತಮ್ಮ? ನೀವು ಒಂದು ಹೆಣ್ಣು ಇವತ್ತಿನ ದಿನ ಸೊಸೈಟಿಲೇ ನಿಮಗೆ ಫಿಫ್ಟಿ ಪರ್ಸೆಂಟ್ ಇದು ಕೊಟ್ಟಿದ್ದಾರೆ ಅಂದಮೇಲೆ ಹೆಣ್ಣಿಗಿರೋ ಅಷ್ಟು ಬೆಲೆನ ನೀವು ಯಾಕೆ ಎನ್ಕ್ಯಾಶ್ ಮಾಡ್ಕೊಳ್ಳಿಲ್ಲ? Being educated women, you're an officer. ನಮ್ಗೆ ಎಷ್ಟು ಹೆಮ್ಮೆ ನಿಮ್ಮನ್ನೆಲ್ಲ ಆ ಪೊಸಿಷನಲ್ಲಿ ನೋಡೋಕ್ಕೆ ಅಲ್ವಾ?
ಸರಿ, ಈಗ ಮೇಡಮ್, ಈಗ ಇದೇ ವಿಚಾರಕ್ಕೆ ನೀವು ಹೇಳಿದ್ರಿ, ಈಗ ಬುದ್ಧಿ ಇರೋರು ಇದನ್ನ ಯಾರೂ ಸಮರ್ಥನೆ ಮಾಡ್ಕೊಳ್ಳಲ್ಲ ಅಂತ. ಸೊ ಆದರೂ ಒಬ್ಬ ಮಹಿಳಾ ಅಧಿಕಾರಿಯಾಗಿ ಒಂದು ಸಾಂವಿಧಾನಿಕ ಸರ್ಕಾರದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಸೊ ರಾಜಕೀಯ ವ್ಯಕ್ತಿಗಳನ್ನ ಎದುರಾಕೊಂಡ್ರೆ ಮುಂದೆ ಏನೋ ಸಮಸ್ಯೆ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಅವ್ರು ಆ ರೀತಿ ಕ್ರಮಕ್ಕೆ ಮುಂದಾಗ್ಲಿಲ್ವಾ? ಏ ಏನು ಅನ್ಸ್ಬೋದು?
ಅದನ್ನು ಅವ್ರನ್ನ ನೀವು ಕೇಳಬೇಕು. ಯಾಕೆಂದರೆ ನೀವೊಂದು ದಿಟ್ಟವಾಗಿ ಆ್ಯಕ್ಷನ್ ತಗೊಂಡ್ರೆ ಕೆಲವರು ತೊಂದರೆ ಮಾಡೋರು ಇದ್ದಾರೆ, ಆದರೆ ಕೆಲವರು ಭೇಷ್ ಅಂತ ಬೆಂತಟ್ಟೋರು ಇದ್ದಾರೆ. ನೀವು ಯಾರ ಪರ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗಿತ್ತು. ನಿಮಗೆ ಎಂಥವ್ರ ಬೆಂಬಲ ಬೇಕಿದೆ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕಾಗಿತ್ತು. ಒಂದು ಹೆಣ್ಣು ಮಗುಗೆ ಬೇಕಾಗಿರೋದು ಸಿಂಪತಿ ಅಲ್ಲ, ರೈಟ್ಸ್, ಈಕ್ವಾಲಿಟಿ ಅಂತೀರಾ. Crying is not equality. ತಗೊಳ್ಳಿ ತರಾಟೆಗೆ, that is equality. ನಾ ಹೇಳೋದು ಇವಾಗ ನೀವು ಯಾರೇ ಆಗಲಿ ಒಂದು politics ಇಗೆ ಬರ್ತೀರಾ, ಸಿನಿಮಾಗೆ ಬರ್ತೀರಾ ಅಂದ್ರೆ ಬಿಡಪ್ಪ ಅದು ಹೆಣ್ಮಕ್ಳಿಗಲ್ಲ. ಏನಕ್ಕೆ ಹೆಣ್ಮಕ್ಳಿಗಲ್ಲ? ಎಷ್ಟು ಜನ ಹೆಣ್ಮಕ್ಳು ಆ ಪೊಸಿಷನಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ? ಕೂತಿದ್ದೀರಾ ನೀವು, you sitting in that position. ಯಾರು ಮೆಹರ್ಬಾನಿ ಬೇಕಿತ್ತು? ಲೀಗಲಾಗಿ ಆ್ಯಕ್ಷನ್ ತಗೋಬೇಕಾಗಿತ್ತು ಅಂದರೆ. ಸೊ ನಿಮಗೆ ಬೇರೆಯವ್ರದ್ದು ಒತ್ತಡ ಬೀಳುತ್ತದೆ, ಇವಾಗ ಬರಲ್ವಾ ಒತ್ತಡ? ಈಗೂ ಬರುತ್ತೆ ತಾನೇ. ಈಗಲೂ ಐವತ್ತು ಜನ ನಿಮ್ಮ ಪರ ಇದ್ದಾರೆ, ಐವತ್ತು ಜನ ನಿಮ್ಮ ವಿರೋಧ ಇದ್ದಾರೆ. ಆಗ್ಲೂ ಹಾಗೆ ಆಗಿರೋದು ಅಲ್ವಪ್ಪ? ಆಗ್ಲೂ ಹಾಗೆ ಆಗಿರೋದು. ಸೊ ನೀವು ಏನು ಮಾಡಬೇಕು, whether you are on the right track or whether ನೀವು ಕನ್ವೀನಿಯನ್ಸಿಗೆ ತಕ್ಕಂತೆ ಸರಿ ತಪ್ಪು ಅನ್ನೋದು ಮಾತಾಡ್ತೀರಾ ಅನ್ನೋದು ಮುಖ್ಯ ಆಗುತ್ತೆ ಅಲ್ವಾ? ನಾನು ಯಾವುದೇ ಕಡೆ ಇದ್ರೂ ಎಕ್ಸಾಂಪಲು, ಅವಳಪ್ಪ ಒಂದು ಹೆಡ್ ಕಾನ್ಸ್ಟೇಬಲ್ ಅವರು, ಆದರೆ ಎಷ್ಟು ಚೆನ್ನಾಗಿ ಅವ್ರ ಏರಿಯಾನ ತಿಳ್ಕೊಂಡಿದ್ದಾರೆ ಅಂದರೆ, ನಾವೊಂದು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅಲ್ಲಿ ಹೋಗಿ ಕೂತ್ಕೊಂಡು ನನಗೆ ಇದ್ರ ಬಗ್ಗೆ ಆ್ಯಕ್ಷನ್ ಬೇಕು ಅಂತ ಎನ್ ಸಿ ಆರ್ ಹಾಕಿದ ತಕ್ಷಣವೇ ಅವ್ರು ಓಡಾಡೋರು ಕೆಲಸ ಮಾಡ್ತಾರೆ. ನೀವೆಲ್ಲೋ ಕೂತ್ಕೊಂಡು ಫೋನ್ ಮಾಡೋದು, ಮಾಡಿ ಅನ್ನೋದು, ಅಳೋದು ಯಾಕೆ? ನಾನು ಹೇಳೋದು ಒಂದು, ನಾನಲ್ಲಿ ಸ್ಟೇಷನಲ್ಲೂ ಇದ್ದಾಗ ಇದನ್ನು ನಾನು ಬಿಡ್ತೀನಿ, ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀನಿ ಅಂದಾಗ ಭಾಳ ಮುದ್ದಾದಂಥ ಒಂದು ಕಿವಿ ಮಾತು ಹೇಳಿದ್ದವ್ರೆ, ಎಷ್ಟು ಚೆನ್ನಾಗಿದೆ ಮೇಡಮ್, ಬೇಡ ಮೇಡಮ್ ಅಸಭ್ಯವಾಗಿ ಮಾತಾಡಿದ್ರು ಅಂತಲೇ ಹೇಳಿ. ನಾನು ಹೇಳಿದೆ ಹೌದು ಅವಾಚ್ಯ ಪದ ಅಂತಲೇ ಹೇಳ್ತೀನಿ, ಯಾಕೆ ಅಂದೆ. ಇಲ್ಲ ನೀವು ಇದನ್ನು ಹಾಕ್ತೀರಾ ಅಂದರು. ಇಲ್ಲ ರೆಕಾರ್ಡಿಂಗ್ ಹಾಕಲ್ಲ ಅಂದೆ. ಹಾಂ ಯಾಕೆ ಹೇಳಿದೆ ಅಂದರೆ ಮೇಡಮ್, ಇವತ್ತು ಅವನು ಯಾರೋ ಮಾತಾಡಿದ್ದಾನೆ, ನಾಳೆ ಇನ್ಯಾವುದೋ ನಾಯಿ ಇನ್ನೊಂದು ಮುಖವಾಡ ಹಾಕೊಂಡು ಮಾತಾಡುತ್ತೆ. ಒಂದು ಹೆಣ್ಣು ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡೋ ಪದಗಳನ್ನೇ ನಾವು ಹಾಕಬಾರ್ದು ಮೇಡಮ್ ಅದನ್ನು ಅಂದರು. I said that is correct. ಆದರೆ ನಾನು ನಿಮಗೆ ಮುಚ್ಚಿಡಿ ಅಂತ ಹೇಳ್ತಿಲ್ಲ, ಆ್ಯಕ್ಷನ್ ತೊಗೊಳ್ಳಿ, ಎಲ್ಲಿ ತೋರಿಸ್ಬೇಕೋ ಅಲ್ಲಿ ತೋರಿಸಿ, ಅವ್ರನ್ನ ಆ್ಯಕ್ಷನ್ ತೊಗೊಂಡ್ಮೇಲೆ ಟೇಕ್ ಹಿಮ್ ಟು ಟಾಸ್ಕ್ ಅನ್ನೋದಷ್ಟೇ ನಾನು ಹೇಳ್ತಾ ಇರೋದು.
ಮೇಡಮ್, ಈಗ ಫೈನಲ್ ಆಗಿ ಈ ವಿಚಾರದ ಬಗ್ಗೆ ಸರ್ಕಾರಕ್ಕಾಗಲಿ ಪೊಲೀಸ್ ಇಲಾಖೆಗಾಗಲಿ ಏನು ಒತ್ತಾಯ ಮಾಡ್ತೀರಿ ಮೇಡಮ್ ನೀವೀಗ?
ನೋಡಿ, ನಮ್ಮ ಸ್ನೇಹಿತರು ಹೇಳ್ದಂಗೆ ಈ ಬ್ಯಾನರು ಈ ಪ್ರಚಾರದಿಂದ ಎಲ್ಲ ಏಳಿಗೆ ಆಗಲ್ಲ, ಕೆಲಸ ಮಾಡಿದ್ರೆ ಏಳಿಗೆ ಆಗುತ್ತೆ. ರಾಜಕೀಯನೇ ಆಗಬಹುದು, ಇನ್ನೊಂದೇ ಆಗಬಹುದು. ನಾನು ಹೇಳೋದು, ಈ ರೀತಿ ಮಾತಾಡೋರ್ನ ಹೆಣ್ಣು ಮಕ್ಕಳು ಹೆದರ್ದಲ್ಲೇ ಧೈರ್ಯವಾಗಿ ನಿಂತ್ಕೊಂಡು ಫೇಸ್ ಮಾಡಿ. Everything is not a cake walk.
ಎಲ್ಲನೂ ಕೇಕ್ ವಾಕ್ ಆಗಕ್ಕಾಗಲ್ಲ. ನೀವು ಹಿಂಗೆ ಮಾಡಿದ್ರು ನಿಮ್ಮನ್ನು ಐವತ್ತು ಪರ್ಸೆಂಟ್ ವಿರೋಧಿಸ್ತಾರೆ, ಹಂಗೆ ಮಾಡಿದ್ರು ಐವತ್ತು ಪರ್ಸೆಂಟ್ ವಿರೋಧಿಸ್ತಾರೆ. So you just choose what is correct ಒಂದು. ಎರಡನೇದು, ನೀವು ಬರೀ ನಾನು ಬ್ಯಾನರ್ ಹಾಕೊಂಡು ಪ್ರಚಾರ ಮಾಡ್ಕೊತೀನಿ, ಅದರಿಂದ ಪ್ರಚಾರ ಆಗುತ್ತೆ, ಅದರಿಂದ ಪಬ್ಲಿಸಿಟಿ ಸಿಕ್ಬಿಡುತ್ತೆ, ಅದರಿಂದ ಓಟ್ ಹಾಕ್ತಾರೆ ಅಂದರೆ ಅಲ್ಲ, ಕೆಲಸ ಮಾಡಬೇಕು. ನೀವು ಕೆಲಸ ಮಾಡಿಬಿಟ್ರೆ ನೀವು ಬ್ಯಾನರ್ ಹಾಕಿ ಹಾಕ್ದಲೇ ಇರಲಿ, ಈಗ ಬಿಡಪ್ಪ ನಮ್ಮ ಗುರು ಅವ್ರು ಏನು ಪ್ರಚಾರನೇ ತಗೊಂಡಿಲ್ಲ, ಎಷ್ಟು ಕೆಲಸ ಮಾಡಿದಾರೆ ಗೊತ್ತಾ ಅಂತ ನಿಮ್ಮ ಪ್ರಜೆಗಳೇ ಹೇಳ್ತಾರೆ. ಆಮೇಲೆ ಇನ್ನೊಂದೇನು ಅಂದರೆ, ಇದು ರಾಜಕೀಯವಾಗಿದ್ದಿದ್ದ ಬ್ಯಾನರ್ ಅಲ್ಲ ಅಲ್ವಾ, ಇದು ಸಿನಿಮಾಗೆ ಸಂಬಂಧಪಟ್ಟಿದ್ದ ಬ್ಯಾನರು ಅಲ್ವಾ?
ಹೌದು,
ಸಿನಿಮಾಗೂ ನಿಮಗೂ ಏನು ಸಂಬಂಧ?
ಮಂತ್ರಿ ಮಗನ ಬ್ಯಾನರ್.
ನೀವು ಮಂತ್ರಿ ಮಗನ ಬ್ಯಾನರ್ ಆಗಿರಲಿ, ಅವ್ರು ಹೇಳ್ಕೊಟ್ರ ನಿಮಗೆ zameerahemd ಹಿಂಗೋಗಿ ಮಾಡಿ ಅಂತ? ಇಲ್ಲವಲ್ಲ. ಅವ್ರಿಗೆ ಯಾರೇನು ಕಿವಿ ತುಂಬಿದಾರೋ, ಆಯಪ್ಪ ಏನು ಮಾತಾಡಿದಾನೋ, ನಾನು ಹೇಳೋದು ಏನೇ ಆಗಲಿ, ಇವತ್ತು ನಿಮಗೆ ಒಂದು there are certain rules, ನೀವು ಅದನ್ನು ರೈಟಿಂಗಲ್ಲೇ ಕೊಡಬೇಕು ಅಂತ. ಇಲ್ಲಿ ನಮ್ಮ ಜಗದೀಶ್ ಚಂದ್ರ ಅವರು ಹಿಂದೆ ಮುಂದೆ ಎಲ್ಲ ಓಡಾಡಿ ಆ ಬ್ಯಾನರ್ಗೆ ಪರ್ಮಿಷನ್ ತಗೊಂಬಂದು ದಿನ ರಾತ್ರಿ ಸರ್ಕಸ್ ಮಾಡಿ ಸಿಗ್ಲಿಲ್ವಾ ಬ್ಯಾನರ್, ಆ ಪ್ರೋಗ್ರಾಮೇ ಕ್ಯಾನ್ಸಲ್ ಮಾಡಿಬಿಡ್ತಾನೆ ಪುಣ್ಯಾತ್ಮ. ಅಂದರೆ ರೂಲ್ಸ್ ಇರೋದು ಏನಕ್ಕೆ? ಅನಾಹುತಗಳಾಗ್ದಲೇ ಇರಲಿ ಅಂತಲ್ವಾ? ಲಾ ಇರೋದೇನಕ್ಕೆ?
ತಪ್ಪುಗಳಾಗಬಾರ್ದು.
ಕ್ರಮ ತಗೊಂಡಾಗ ಆ ಭಯ ಇರಬೇಕು ಅಂತ. ನೀವು ಲಾ ಪ್ರಕಾರ ಕ್ರಮನೇ ತಗೊಳ್ದಲ್ಲೇ ಎಲ್ಲನೂ ಶಾರ್ಟ್ಕಟ್ ಯೂಸ್ ಮಾಡಿಬಿಟ್ಟು ಕ್ಷಣಿಕ ಗೆಲುವು, ಕ್ಷಣಿಕ ಇದು ಅಂದರೆ that is not a full time problem problem solving. ಇವಾಗ ಯಾರನ್ನೋ ಒಬ್ರನ್ನ ಕರೆಸಿ ಧಮಕಿ ಹಾಕೋದಿದೆಯಲ್ಲ, ಅದು ಎರಡು ನಿಮಿಷದ ಮಾತು. ಬಟ್ ಲೀಗಲಾಗಿ ತೊಂದರೆ ಆಗುತ್ತೆ ನೋಡಿ, ಅದು ಲೈಫ್ ಲಾಂಗ್ ಉಳಿಯುತ್ತೆ. ಇನ್ನೊಂದ್ಸತಿ ಬೇಡಪ್ಪ ಸವಾಸ, ನನ್ನ ಮಗನ ಕೋರ್ಟ್ಗೆ ಓಡಾಡಿ ಓಡಾಡಿ ಸಾಕಾಗೋಯ್ತು ನನಗೆ, ಅಯ್ಯೋ ಅನ್ನೋದಿದೆಯಲ್ಲ, ಆ ಭಯ ಬರಲಿಲ್ಲ ಅಂದರೆ ಇದು ಸರಿ ಹೋಗಲ್ಲ. ಸೊ it is important ನೋಡಿ. ಎಲ್ಲರೂ ಬ್ಯಾನರ್ ಹಾಕೊಂಡವರೆಲ್ಲ ಕೆಲಸ ಮಾಡಿದ್ದಾರೆ ಅಂತಲ್ಲ, ಪ್ರಚಾರ ತಗೊಂಡವರೆಲ್ಲ ತುಂಬ ಕೆಲಸ ಮಾಡಿ ಆಹಾ ಓಹೋ ಅನ್ನಿಸ್ಕೊಂಡಿದ್ದಾರೆ ಅಂತಲ್ಲ ಅಲ್ವಾ? ಕೆಲಸ ಮಾಡಿ, ಸೇವೆ ಮಾಡಿ, ಚೇಂಜ್ ಆಗ್ತಾ ಇದೆ. ಎಷ್ಟೊಂದು ಮುಂದುವರೆದು ಬಿಟ್ಟಿದ್ದೀವಿ. We are in twenty first century ಅಂತ ಮಾತು ಮಾತಿಗೆ ಹೇಳ್ಕೊತೀವಿ. Why isn't your service? Twenty first ಸೆಂಚುರಿಲಿ ಒಂದು ಹೆಣ್ಣು ಮಗು ಒಂದು ಅಧಿಕಾರಿ ಸ್ಥಾನದಲ್ಲಿ ಇತ್ಕೊಂಡು ಯಾವುದೋ ಹೋಗೋ ತುಚ್ಚ ಬರೋ ಯಾವುದೋ ಒಂದು ಬೀದಿ ನಾಯಿ ಬೊಗಳ್ತು ಅಂತ ನೀನು ಕಣ್ಣೀರು ಹಾಕೋದು ಉಂಟಾ ತಾಯಿ? ಅದು twenty first century women. You should have inspired women. ಅಂದರೆ ನೀವು ಮಾಡಿದ್ದು ತಪ್ಪು, ನಿಮಗಾಗಿರೋ ನೋವಿಗೆ ನಿಜವಾಗ್ಲೂ ನಮ್ಮ ಎಲ್ಲ ಹೃದಯನೂ ಮಿಡಿಯುತ್ತೆ. ನಾನು ಹೇಳ್ದಂಗೆ ಯಾವನೋ ಹುಚ್ಚು ನನ್ನ ಮಗ ಇರಬೇಕು ಅವನ್ನ ಸಪೋರ್ಟ್ ಮಾಡೋದಕ್ಕೆ ಬುದ್ಧಿ ಇರೋರು. ಆದರೆ ಎವ್ರಿ ಎಜುಕೇಟೆಡ್, ಎವ್ರಿ ಅನ್ಎಜುಕೇಟೆಡ್ ನಿಮ್ಗಾಗಿರೋ ನೋವು, ನಿಮ್ಗಾಗಿರೋ ಅವಮಾನ ಅರ್ಥ ಆಗುತ್ತೆ.
ಆಲ್ಸೋ ಅದ್ರ ಜೊತೆ ನೀವು ಇನ್ಸ್ಪೈರ್ ಮಾಡಬೇಕಾಗಿತ್ತು ನಾಲ್ಕು ಜನ ಹೆಣ್ಣುಮಕ್ಳಿಗೆ. ಈಗ ನೀವು ಕಣ್ಣೀರು ಹಾಕಿ ಬೇಜಾರು ಮಾಡ್ಕೊಂಡಿದ್ದು ಹೇಗಾಗೋಯ್ತು ಅಂದರೆ, ನಾಲ್ಕು ಜನ ಹೆಣ್ಮಕ್ಳು ನೋಡು ಅಂಥವ್ರಿಗೆ ಹಂಗೆ ಮಾಡಿಬಿಟ್ರು, ನಾವು ಕಾಮನ್ ಜನ, ನಮಗಿನ್ನೇನಾಗುತ್ತೆ. ಆಹಾ, ಧೈರ್ಯ ತಗೊಳ್ಳಿ, ಕಷ್ಟ ಆಗುತ್ತೆ ನಮಗೂ, ಹೆಣ್ಮಕ್ಳಿಗೆ ಕಷ್ಟ ಇದೆ, ಇಲ್ಲ ಅಂತಲ್ಲ. ಆ ಕಷ್ಟನ, ಎಂತೆಂಥ ಕಷ್ಟನೂ ನಾವು ಒಂದು ಮಗು ಹೆತ್ತೋ ಕಷ್ಟನೇ ಆ ಹೆಣ್ಮಗು ತಡೆಯುತ್ತೆ, ಹೆರಿಗೆ ನೋವೇ ತಡೆಯುತ್ತೆ ಹೆಣ್ಮಕ್ಳು. ಈ ಕ್ಷಣಿಕ ನೋವಿಗೆ ತಲೆಬಾಗಿ ಸೋಲ್ಬೇಡಿ, ಇನ್ಸ್ಪೈರ್ ಮಾಡಿ, ನಿಮ್ಮ ಮುಂದಿನ ಹೆಣ್ಣು ಮಕ್ಕಳಿನ ಪೀಳಿಗೆಗೆ ಇನ್ಸ್ಪೈರ್ ಮಾಡಿ. Be strong, fight it out legally, lawful ಆಗಿ. ಅಂದರೆ ನೀವು ಆ್ಯಕ್ಷನ್ ತೊಗೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಏನು ನಡೆದಿರೋ ಕತೆ ಬೇರೆ ಅಲ್ವಾ? ಈಗ ಅಂತೆ ಕಂತೆ ಬುಂತೆ ಶುರುವಾಯಿತು. ನೀವು ಆ್ಯಕ್ಷನ್ ತಗೊಂಡು ಆ ಆ್ಯಕ್ಷನ್ನ ನೀವು ಬಹಿರಂಗ ಪಡಿಸ್ಬೇಕಾಗಿತ್ತು. ನಾವೆಲ್ಲ ಏನು ಮಾಡ್ತೀವಿ ಗೊತ್ತಾ, ದೊಡ್ಡದಾಗಿ ಗಲಾಟೆ ಎಬ್ಬಿಸಿದಾಗ ಪರ ವಿರೋಧಗಳು ಶುರುವಾಗ್ಬಿಡ್ತವೆ ಅಲ್ವಾ? ಈಗ ಅದರಲ್ಲಿ ನೀವು ಎಲ್ಲೋ ಅಳಸೋಗ್ತೀರಾ, ನೀವು ಎಲ್ಲೋ ಸಿಗಾಕೋತೀರಾ, ಯಾವುದೋ ಒತ್ತಡಕ್ಕೆ ತಪ್ಪಿಸ್ಕೊಳಕ್ಕೆ ಹೋಗಿ ಇನ್ಯಾವುದೋ ಪ್ರಜಾ ಒತ್ತಡಕ್ಕೆ ತಗುತ್ತೆ. ನಿಮಗೆ ಯಾವ ಒತ್ತಡ ಇರಲಿ, ಪ್ರಜಾ ಒತ್ತಡಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. You are there as a government servant, you are public people serving, your position is serving public, not politicians. ಜ್ಞಾಪಕ ಇಟ್ಕೊಳ್ಳಿ.
ಸೊ ಹೆಣ್ಮಕ್ಳಾದವರು ಧೈರ್ಯದಿಂದ ಮುನ್ನೋಗ್ಬೇಕು, ಸ್ಫೂರ್ತಿಯಾಗಿ ಸಮಾಜಕ್ಕೆ ಮಾದರಿ ಆಗಬೇಕು. ಅಧಿಕಾರಿಗಳು ಸಹ ಹೆಣ್ಣು ಅಂದರೆ ಮಹಿಳಾ ಅಧಿಕಾರಿಗಳು ಸಹ ಈ ನಿಟ್ಟಿನಲ್ಲಿ ಜಾಗೃತಿಯನ್ನು ವಹಿಸಬೇಕು ಅನ್ನೋ ನಟಿ SushmaVeer ಅವರು ಕಿವಿಮಾತನ್ನು ಹೇಳಿರುವಂಥದ್ದು. ವಿಡಿಯೋ ಜರ್ನಲಿಸ್ಟ್ ಅರುಣ್ ಜೊತೆ ಪ್ರಹ್ಲಾದ್, Pratidhwani news, ಬೆಂಗಳೂರು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.